ಇವತ್ತು ಪುಷ್ಯ ಶುದ್ಧಿ ಷಷ್ಠಿ ಹಿನ್ನೆಲೆ ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯದಲ್ಲಿ ಬ್ರಹ್ಮ ರಥೋತ್ಸವ ನಡೆಯಿತು. ಬ್ರಹ್ಮ ರಥೋತ್ಸವವನ್ನ ಸಾವಿರಾರು ಭಕ್ತರು ಕಣ್ತುಂಬಿಕೊಂಡ್ರು. ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ಸಚಿವ ಕೆಎಚ್ ಮುನಿಯಪ್ಪ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಷಷ್ಠಿ ಹಿನ್ನೆಲೆ ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಅಪಾರ ಭಕ್ತರು ಆಗಮಿಸುತ್ತಿದ್ದಾರೆ. ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿದೆ. ghati subramanya ದೇವಸ್ಥಾನದಿಂದ ನಮ್ಮ ರಿಪೋರ್ಟರ್ ಮನುಕುಮಾರ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ತುಳು ಷಷ್ಠಿಯ ಹಿನ್ನೆಲೆಯಲ್ಲಿ ಏನು ದೊಡ್ಡಬಳ್ಳಾಪುರದ ಪ್ರಸಿದ್ಧ ಘಾಟಿ ದೇವಾಲಯದಲ್ಲಿ ಇಂದು ಬ್ರಹ್ಮ ರಥೋತ್ಸವ. ಈ ಹಿನ್ನೆಲೆಯಲ್ಲಿ ಈಗ ದೇವಾಲಯದ ಆವರಣವನ್ನು ಸಹ ಸ್ವರ್ಗವೇ ನಾಚುವಂತೆ ಏನು ಇವತ್ತು ಶೃಂಗಾರ ಮಾಡಿರುವಂಥದ್ದು. ನಾವೀಗ ದೇವಾಲಯದ ಆವರಣದಲ್ಲಿದ್ದೇವೆ, ನೀವು ವಿಜುವಲ್ ಅನ್ನು ಸಹ ನೋಡ್ಬೋದು. ಏನು ಇವತ್ತು ಏನು ghati subramanya ದೇವಾಲಯದಲ್ಲಿ ಹನ್ನೆರಡು ಗಂಟೆಯ ನಂತರ ಏನೋ ಏನೋ ರಥೋತ್ಸವನ ಕಾರ್ಯಕ್ರಮವನ್ನು ಸಹ ಇರುವಂಥದ್ದು. ಏನೋ ಪ್ರಮುಖವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ನಡೆದ ಒಂದು ತಿಂಗಳ ತಿಂಗಳಲ್ಲಿ ಇದು ಬ್ರಹ್ಮ ರಥೋತ್ಸವ ಇಲ್ಲಿ ಘಾಟಿ ಸುಬ್ರಹ್ಮಣ್ಯದಲ್ಲೂ ಸಹ ನಡೆಯುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಏನು ಘಾಟಿ ಸುಬ್ರಹ್ಮಣ್ಯದಲ್ಲೂ ಸಹ ವಿಶೇಷವಾಗಿ ಅಲಂಕಾರವನ್ನು ಸಹ ಮಾಡಿರುವಂಥದ್ದು. ಪ್ರಮುಖವಾಗಿ ಆವರಣದಲ್ಲಿ ಏನು ದ್ರಾಕ್ಷಿಯ ಚಪ್ಪರದ ರೀತಿ ಈಗಾಗಲೇ ಅಲಂಕಾರವನ್ನು ಸಹ ಮಾಡಿರುವಂಥದ್ದು. ಎರಡು ಬದಿಯಲ್ಲಿ ಏನು ಪುಷ್ಪಾಲಂಕಾರವನ್ನು ಸಹ ಈಗಾಗಲೇ ಮಾಡಿರುವಂಥದ್ದು. ಬೆಳಿಗ್ಗೆ ಮುಂಜಾನೆ ಐದು ಗಂಟೆಯಿಂದಲೂ ಸಹ ಭಕ್ತಾದಿಗಳು ಇಲ್ಲಿಗೆ ಏನು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಘಾಟಿ ಸುಬ್ರಹ್ಮಣ್ಯವನ್ನು ಅಂದ್ರೆ ಬಾಲಾವಸ್ಥೆಯಲ್ಲಿದ್ದಂಥ ಸುಬ್ರಹ್ಮಣ್ಯ ಚಿತ್ರಗಳನ್ನು ಸಹ ಇಲ್ಲಿ ಏನೋ ಅಲಂಕಾರ ಮಾಡಿರುವಂಥದ್ದು. ಇಲ್ಲಿ ಬರ್ತಕ್ಕಂಥ ಪ್ರಯಾಣಿಕ ಏನೋ ಪ್ರ ಭಕ್ತಾದಿಗಳು ಸಹ ಏನು ಘಾಟಿ ಸುಬ್ರಹ್ಮಣ್ಯನ ಏನು ಬಾಲಾವಸ್ಥೆಯಲ್ಲಿದ್ದಂಥ ಫೋಟೋಗಳನ್ನು ಸಹ ನೋಡ್ಬೋದು ಅಂತದ್ದು. ಏನೋ ಇಲ್ಲಿ ದೇವಾಲಯದ ಆವರಣದಲ್ಲಿ ಸಂಪೂರ್ಣವಾಗಿ ಏನು ಹೂಗಳಿಂದಲೂ ಸಹ ಅಲಂಕಾರ ಮಾಡಿರುವಂಥದ್ದು. ಸ್ವರ್ಗವೇ ನಾಚುವಂತೆ ಏನೋ ಈ ದೇವಾಲಯದ ಆವರಣವನ್ನು ಸಹ ಮಾಡಿರುವಂಥದ್ದು. ಬಂದಂಥ ಭಕ್ತಾದಿಗಳು ಏನೋ ದೇವರ ದರ್ಶನದ ಜೊತೆ ಇಲ್ಲಿ ಮಾಡಿದಂಥ ಅಲಂಕಾರವನ್ನು ನೋಡಿ ಏನೋ ಆ ಕಣ್ತುಂಬಿಕೊಳ್ತಾ ಇರುವಂಥದ್ದು. ಪ್ರಮುಖವಾಗಿ ಸಾವಿರಾರು ಸಂಖ್ಯೆಯಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕೋಲಾರ, chikkaballapura ಏನು ಬಯಲುಸೀಮೆ ಜಿಲ್ಲೆಗಳಲ್ಲಿ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸುವಂಥ ಹಿನ್ನೆಲೆಯಲ್ಲಿ ಏನೋ ಹದಿನೆಂಟು ಕಡೆ ಏನೋ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ಏನೋ ಮಾಡಿರುವಂಥದ್ದು. ಹೀಗಾಗಿ ಏನೋ ಭಕ್ತಾದಿಗಳು ಸಹ ಬೆಳಗ್ಗೆಯಿಂದ ಬರ್ತಾ ಇರುವಂಥದ್ದು. ಒಟ್ಟಾರೆ ಏನೋ ghati subramanya ದೇವಾಲಯದಲ್ಲಿ ಇವತ್ತು ಬ್ರಹ್ಮ ರಥೋತ್ಸವ ಹಿನ್ನೆಲೆಯಲ್ಲಿ ಈಗಾಗಲೇ ಆಡಳಿತ ಮಂಡಳಿ ಮತ್ತೆ ಏನು ಜಿಲ್ಲಾಡಳಿತ ಕೂಡ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಭಕ್ತಾದಿಗಳಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಸಹ ಮಾಡಿರುವಂಥದ್ದು. ದೊಡ್ಡಬಳ್ಳಾಪುರದಿಂದ ಮನುಕುಮಾರ್ ಎಚ್ ಕೆ, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.